ಮೇ ಹದಿನಾಲ್ಕರವರೆಗೆ ಗುರುಗ್ರಹ ವೃಷಭ ರಾಶಿಯಲ್ಲಿ ಇದ್ದು ಆರ್ಥಿಕ ಸ್ಥಿರತೆ ಮತ್ತು ಲಾಭದಾಯಕ ದಿನಗಳನ್ನು ನೀಡುತ್ತೆ. ಹಾಗೆ ಮೇ ನಂತರ ಮಿಥುನ ರಾಶಿಗೆ ಪ್ರವೇಶಿಸುವುದರಿಂದ ಹಣದ ನಿರ್ವಹಣೆ ಬಗ್ಗೆ ಹೆಚ್ಚು ಎಚ್ಚರಿಕೆಯಿಂದ ಇರುವುದು ತುಂಬ ಮುಖ್ಯ. ಸೂರ್ಯನ ಸಂಚಾರ ಮೇ ಹದಿನೈದರವರೆಗೆ ವೃಶ್ಚಿಕ ರಾಶಿಗೆ ಉತ್ತಮ ವೃತ್ತಿಪರ ಅವಕಾಶಗಳನ್ನು ತರುತ್ತದೆ. ಜಾಗರೂಕತೆಯಿಂದ ಜಾಗರೂಕತೆಯಿಂದ ಇರುವುದು ಮುಖ್ಯ. ಅನಾವಶ್ಯಕ ಖರ್ಚುಗಳನ್ನು ನಿಯಂತ್ರಿಸಿ ಮತ್ತು ಹಣದ ಹೂಡಿಕೆಯಲ್ಲಿ ಜಾಗೃತರಾಗಿರಿ. ಬೃಹಸ್ಪತಿಯು ಮೇ ಹದಿನಾಲ್ಕರಿಂದ ಮಿಥುನ ರಾಶಿಯಲ್ಲಿ ಪ್ರವೇಶಿಸುತ್ತಿದ್ದು ಅಧ್ಯಯನದಲ್ಲಿ ಉತ್ಸಾಹ ನೀಡುತ್ತದೆ, ಆದರೆ ಹೆಚ್ಚು ಶ್ರಮ ತೆಗೆದುಕೊಳ್ಳಬೇಕಾಗುತ್ತೆ. ಬುಧ ಮೇ ಮತ್ತು ಜೂನ್ ತಿಂಗಳಲ್ಲಿ ರಾಶಿ ಚಲನೆಯ ಪರಿಣಾಮ ವಿದ್ಯಾಭ್ಯಾಸದ ಮೇಲೆ ಒತ್ತಡ ಹೆಚ್ಚಾಗಬಹುದು. ಉತ್ತಮ ಫಲಿತಾಂಶಗಳಿಗಾಗಿ ನಿರಂತರ ಪ್ರಯತ್ನ ಮತ್ತು ಸಮಯ ನಿರ್ವಹಣೆ ಅತ್ಯಗತ್ಯ. ಶನಿಯು ವೃಶ್ಚಿಕ ರಾಶಿಗೆ ಇಳಿಮು ಇಳಿಮುಖವಾಗಿ ಸಂಚಾರವನ್ನು ಮಾಡ್ತಾನೆ. ಮುಖ್ಯವಾಗಿ ಕುಟುಂಬದ ಬಾಂಧವ್ಯಗಳಲ್ಲಿ ಕೆಲ ಒತ್ತಡವನ್ನು ಉಂಟು ಮಾಡಬಹುದು. ಸೂರ್ಯನ ಸಂಚಾರವು ಏಪ್ರಿಲ್ ಮತ್ತು ಮೇ ನಡುವೆ ಕುಟುಂಬದ ಸೌಹಾರ್ದತೆ ಹೆಚ್ಚಿಸುತ್ತದೆ. ಕುಟುಂಬದ ಒತ್ತಡವನ್ನು ನಿಭಾಯಿಸಲು ಸಮಯ ಕಳೆಯುವುದು ಮತ್ತು ತಾಳ್ಮೆ ವಹಿಸುವುದು ಮುಖ್ಯ. ಶುಕ್ರನು ಜೂನ್ ಇಪ್ಪತ್ತೊಂಬತ್ತರಿಂದ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಮಾಡುತ್ತಿದ್ದು ಪ್ರೀತಿಯಲ್ಲಿರುವ ಉದ್ವಿಗ್ನತೆಯನ್ನು ತಲುಪಬಹುದು. ಕೇತು ಗ್ರಹ ಮೇ ತಿಂಗಳ ನಂತರ ಲಿಯೋ ರಾಶಿಯಲ್ಲಿ ಇರುವುದರಿಂದ ವೈವಾಹಿಕ ಸಂಬಂಧಗಳಲ್ಲಿ ಶಾಂತಿ ತಾಳುವುದು ಮುಖ್ಯ. ಸಂಬಂಧಗಳಲ್ಲಿ ಸಂವಹನ ಸ್ಪಷ್ಟವಾಗಿರಲಿ ಮತ್ತು ಸಹನೆ ಕಾಪಾಡಿಕೊಳ್ಳಿ. ಶನಿ ಮತ್ತು ಕೇತುವಿನ ಸಂಚಾರವು ಶರೀರದ ಮೇಲಿನ ಒತ್ತಡವನ್ನು ಹೆಚ್ಚಿಸಬಹುದು. ಈ ಸಂದರ್ಭದಲ್ಲಿ ಕಾಲು ನೋವು, ನಿದ್ರಾಹೀನತೆ ಮತ್ತು ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಎದುರಿಸಬಹುದು. ಆರೋಗ್ಯದ ಮೇಲಿನ ಗಮನವನ್ನು ಹೆಚ್ಚಿಸಿ ಮತ್ತು ಹೆಚ್ಚು ವಿಶ್ರಾಂತಿ ತೆಗೆದುಕೊಳ್ಳುವುದು ತುಂಬ ಮುಖ್ಯ. ಇವು ಈ ಸಮಸ್ಯೆಗಳ ಪರಿಹಾರಕ್ಕಾಗಿ ನೀವು ಪ್ರತಿದಿನ ಹನುಮಾನ್ ಚಾಲೀಸವನ್ನು ಪಠನ ಮಾಡಿ. ಮಂಗಳವಾರ ಮತ್ತು ಶನಿವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಸೇವೆಯನ್ನು ಸಲ್ಲಿಸುವುದು ತುಂಬ ಒಳ್ಳೆಯದು. ಮಹಾಲಕ್ಷ್ಮೀ ದೇವಿಗೆ ಹಾಲು ಅಭಿಷೇಕ ಮಾಡುವ ಮೂಲಕ ಶುಕ್ರವಾರದಂದು ಪೂಜೆ ಸಲ್ಲಿಸಿ. ಸಿಂಹರಾಶಿ. ಗುರುಗ್ರಹ ಮೇ ಹದಿನಾಲ್ಕನೇ ತಾರೀಕಂದು ಗುರು ಹನ್ನೊಂದನೇ ಮನೆಗೆ ಪ್ರವೇಶವನ್ನು ಮಾಡ್ತಾನೆ. ಹನ್ನೊಂದನೇ ಮನೆ ಅಂದರೆ ಲಾಭ, ಬಂಡವಾಳ, ಸಾಂಸ್ಥಿಕ ಗೆಳೆತನಗಳನ್ನು ಸೂಚಿಸುತ್ತೆ. ಇದ್ರ ಪರಿಣಾಮವಾಗಿ ಹಣಕಾಸಿನ ಕ್ಷೇತ್ರದಲ್ಲಿ ಲಾಭ ಗಳಿಸಲು ಉತ್ತಮ ಸಮಯ. ನಿಮ್ಮ ಬಂಡವಾಳ ಹೂಡಿಕೆಗಳು ಅಥವಾ ವೃತ್ತಿ ಜೀವನದಲ್ಲಿ ನಿಮಗೆ ಉತ್ತಮ ಲಾಭ ದೊರೆಯುವ ಸಾಧ್ಯತೆ ಇದೆ. ಹೊಸ ಗೆಳೆಯರ ಮೂಲಕ ಬಲವಾದ ಸಂಪರ್ಕಗಳು ರೂಪುಗೊಳ್ಳಬಹುದು. ಆರ್ಥಿಕ ಯೋಜನೆಗಳಲ್ಲಿ ಜಾಣ್ಮೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ತುರ್ತು ಪ್ರಯೋಜನಗಳನ್ನು ಪಡೆದುಕೊಳ್ಳಲು ಆರ್ಥಿಕ ಪರಿಸ್ಥಿತಿಗೆ ಹೆಚ್ಚು ಒತ್ತಡವನ್ನು ನೀಡಿ.
ಇನ್ನು ವೃತ್ತಿ ಜೀವನದಲ್ಲಿ ಶನಿಗ್ರಹನು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಎಂಟನೇ ಮನೆಗೆ ಅಂದರೆ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಎಂಟನೇ ಮನೆ ಅಂದರೆ ಆಂತರಿಕ ಬದಲಾವಣೆಗಳು, ಸವಾಲುಗಳು ಮತ್ತು ನಾವೀನ್ಯತೆ ನಾವೀನ್ಯತೆಗಳನ್ನು ಸೂಚಿಸುತ್ತದೆ. ಇದರ ಪರಿಣಾಮವಾಗಿ ವೃತ್ತಿ ಜೀವನದಲ್ಲಿ ನಿಮಗೆ ಹೆಚ್ಚಿನ ಸವಾಲುಗಳು ಎದುರಾಗಬಹುದು. ನಿಮಗೆ ಸಾಹಸಶೀಲತೆ, ಪರಿಶ್ರಮ ಮತ್ತು ಉತ್ಸಾಹವಿರಬೇಕಾಗುತ್ತದೆ. ಶನಿಯ ಪ್ರಭಾವದಿಂದ ಕೆಲವೊಂದು ಆಪ್ತ ಬದಲಾವಣೆಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಸಂಭವಿಸಬಹುದು. ಕೆಲಸಗಳಲ್ಲಿ ಶ್ರಮ ಪಡುವುದನ್ನು ತಪ್ಪಿಸಬೇಡಿ. ತಾಳ್ಮೆಯಿಂದ ತಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸುವುದು ಬಹಳ ಮುಖ್ಯವಾಗುತ್ತೆ. ಇನ್ನು ರಾಹು ಮತ್ತು ಕೇತು ಗ್ರಹಗಳು ಮೇ ಇಪ್ಪತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಹದಿನೈದರಲ್ಲಿ ರಾಹು ಗ್ರಹ ಏಳನೇ ಮನೆಗೆ ಹಾಗೂ ಕೇತು ಗ್ರಹ ಒಂದನೇ ಮನೆಗೆ ಪ್ರವೇಶವನ್ನು ಮಾಡುತ್ತವೆ. ಏಳನೇ ಮನೆ ಅಂದರೆ ದಾಂಪತ್ಯ ಜೀವನ, ವ್ಯವಹಾರ ಸಂಬಂಧಗಳು ಮತ್ತು ಸಂಗಾತಿಗಳನ್ನು ಸೂಚಿಸುತ್ತದೆ. ಒಂದನೇ ಮನೆ ಅಂದರೆ ವ್ಯಕ್ತಿತ್ವ, ಆರೋಗ್ಯ ಮತ್ತು ಜಾಗೃತಿಯನ್ನು ಸೂಚಿಸುತ್ತದೆ. ಇದರ ಪರಿಣಾಮವಾಗಿ ರಾಹು ಏಳನೇ ಮನೆಗೆ ಪ್ರವೇಶಿಸೋದ್ರಿಂದ ದಾಂಪತ್ಯ ಅಥವಾ ವ್ಯವಹಾರ ಸಂಬಂಧಗಳಲ್ಲಿ ಹೆಚ್ಚು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಸಂಗಾತಿಗಳೊಂದಿಗೆ ಹೆಚ್ಚು ಸಮನ್ವಯವಿರಲಿ, ಅನಾವಶ್ಯಕ ಮಾತುಕತೆ ಬೇಡ. ಕೇತುಗ್ರಹ ಒಂದನೇ ಮನೆಯಲ್ಲಿರೋದ್ರಿಂದ ನೀವು ನಿಮ್ಮ ಸ್ವಂತ ಬದಲಾವಣೆಗಳು ಮತ್ತು ಆಂತರಿಕ ಬದಲಾವಣೆಗಳ ಕಡೆಗೆ ಹೆಚ್ಚು ಒತ್ತು ನೀಡುವಿ ನೀಡ್ತೀರಿ. ಸಂಬಂಧಗಳಲ್ಲಿ ಉದಾಸೀನತೆಯು ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಇದರಿಂದ ನೀವು ಸಂವಹನವನ್ನು ಉತ್ತಮವಾಗಿ ಬಳಸಬೇಕು. ಶುಕ್ರಗ್ರಹನು ಜುಲೈ ಹದಿನಾರರಿಂದ ಸೆಪ್ಟೆಂಬರ್ ಹದಿನೈದರವರೆಗೆ ಒಂದನೇ ಮನೆ ಅಂದರೆ ಸಿಂಹರಾಶಿಯಲ್ಲಿ ವಕ್ರದೃಷ್ಟಿಯಲ್ಲಿ ಇರುತ್ತಾನೆ. ಇದರಿಂದಾಗಿ ಸಂಬಂಧಗಳಲ್ಲಿ ಸ್ವಲ್ಪ ಗೊಂದಲ ಉಂಟಾಗಬಹುದು. ಈ ಸಮಯದಲ್ಲಿ ನಿಮ್ಮ ಪ್ರೀತಿ ಜೀವನದಲ್ಲಿ ತಾತ್ಕಾಲಿಕ ಒತ್ತಡ ಅಥವಾ ಅಸಮಾಧಾನ ಎದುರಿಸಬಹುದು. ಆದರೆ ಈ ಸಂದರ್ಭವು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಹೆಚ್ಚಿಸಲು ಮತ್ತು ಸಂಬಂಧವನ್ನು ಪುನಃ ದೃಢೀಕರಿಸಲು ಸಹಾಯ ಮಾಡಬಹುದು. ಸಂಬಂಧಗಳಲ್ಲಿ ಅತ್ಯಂತ ತಾಳ್ಮೆ ಮತ್ತು ಒಗ್ಗಟ್ಟನ್ನು ಕಾಪಾಡಿಕೊಳ್ಳಲು ಪ್ರಯತ್ನಿಸಬೇಕಾಗತ್ತೆ. ಪ್ರೀತಿಯಲ್ಲಿ ಬಲವಂತವಾಗಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ. ಆರೋಗ್ಯ ವಿಷಯದಲ್ಲಿ ಮಂಗಳ ಗ್ರಹನು ಏಪ್ರಿಲ್ ಮೂರರಿಂದ ಮೂರರಲ್ಲಿ ಪ್ರವೇಶವನ್ನು ಮಾಡ್ತಾನೆ. ಮಂಗಳ ಗ್ರಹ ಹನ್ನೆರಡನೇ ಮನೆಗೆ ಪ್ರವೇಶ ಮಾಡ್ತಾನೆ. ಹನ್ನೆರಡನೇ ಮನೆ ಅಂದರೆ ಹೊರ ಹೋಗುವಿಕೆ, ಖರ್ಚಾಗೋದು, ಆರೋಗ್ಯದಲ್ಲಿ ಅಸ್ವಸ್ಥ ಅಸ್ವಸ್ಥವಾಗೋದು ಸೂಚಿಸುತ್ತೆ. ಇದರ ಪರಿಣಾಮ ನಿಮ್ಮ ಶರೀರದ ಆರೋಗ್ಯದ ಮೇಲೆ ಹೆಚ್ಚಿನ ಒತ್ತಡ ಉಂಟಾಗಬಹುದು. ಆರೋಗ್ಯದ ಸಮಸ್ಯೆಗಳು, ವಿಶೇಷವಾಗಿ ಮನುಷ್ಯನ ಉಸಿರಾಟ ಅಥವಾ ಮಾನಸಿಕ ಒತ್ತಡದ ಬಗ್ಗೆ ಎಚ್ಚರ ವಹಿಸಬೇಕಾಗುತ್ತೆ. ಸಮರ್ಪಕವಾಗಿ ವಿಶ್ರಾಂತಿ ಬೇಕಾಗುತ್ತೆ. ಸಮತೋಲನವಾದ ಆಹಾರ, ಜೀವನ ಶೈಲಿ ನೀವು ಅನುಸರಿಸಬೇಕಾಗೋದು ತುಂಬ ಮುಖ್ಯ. ಯೋಗ ಮತ್ತು ಧ್ಯಾನ ರೂಢಿಸಿಕೊಳ್ಳುವುದು ಸಹಾಯಕವಾಗುತ್ತೆ. ಈ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ನೀವು ಪ್ರತಿನಿತ್ಯ ಶಿವನ ಆರಾಧನೆಯನ್ನು ಮಾಡಿ. ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಪ್ರತಿದಿನ ಇಪ್ಪತ್ತೊಂದು ಬಾರಿ ಜಪ್ ಜಪವನ್ನು ಮಾಡಿ. ಮಂಗಳವಾರದಂದು ಹನುಮಾನ್ ಚಾಲೀಸವನ್ನು ಪಠನ ಮಾಡಿ. ಹಾಗೆ ಆಂಜನೇಯನ ದರ್ಶನವನ್ನು ಮಾಡಿ. ಶುಕ್ರವಾರದಂದು ದುರ್ಗಾದೇವಿಯನ್ನು ಪೂಜಿಸಿ. ತುಲಾರಾಶಿ. ಗುರುಗ್ರಹ ಮೇ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮೇಷರಾಶಿಯ ಏಳನೇ ಮನೆಯಲ್ಲಿ ಗುರುಗ್ರಹ ಇರೋದ್ರಿಂದ ವ್ಯವಹಾರ ಮತ್ತು ಬಂಡವಾಳ ಹೂಡಿಕೆಗಳಲ್ಲಿ ಲಾಭದಾಯಕ ಫಲಿತಾಂಶ ನಿರೀಕ್ಷಿಸಬಹುದು. ಮೇ ನಂತರದಲ್ಲಿ ಗುರು ಎಂಟನೇ ಮನೆಗೆ ಪ್ರವೇಶಿಸೋದ್ರಿಂದ, ಅಂದರೆ ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಆ ಟೈಮಲ್ಲಿ ನಿಮಗೆ ನಿಧಾನಗತಿಯ ಲಾಭ ಮತ್ತು ಅಲ್ಪವಾದ ಆರ್ಥಿಕ ಲಾಭಗಳು ಸಾಧ್ಯವಾಗಬಹುದು. ಈ ಸಮಯದಲ್ಲಿ ಹೂಡಿಕೆ ಮತ್ತು ಸಂಪತ್ತು ನಿಯಂತ್ರಣಕ್ಕೆ ವಿಶೇಷ ಗಮನ ನೀಡಿ. ಇನ್ನು ಶನಿಗ್ರಹ ಆರನೇ ಮನೆಯಲ್ಲಿದ್ದು, ಅಂದರೆ ಮೀನರಾಶಿಯಲ್ಲಿದ್ದು, ಸಾಲ ಮತ್ತು ಸಾಲದ ಪರಿ ಪರಿಶೋಧನೆ ಮತ್ತು ಹೊಸ ಆರ್ಥಿಕ ಯೋಜನೆಗಳಿಗೆ ಅನುಕೂಲಕರ ಸಮಯವಾಗಿದೆ. ಆದರೆ ಶನಿವಾರದಂದು ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಆಲೋಚನೆ ಮಾಡುವುದು ಸೂಕ್ತ. ಶನಿಗ್ರಹವು ಮೀನರಾಶಿಯ ಆರನೇ ಮನೆಯಲ್ಲಿರುವುದು ಆರೋಗ್ಯದಲ್ಲಿ ಪ್ರತಿಸ್ಪರ್ಧಿಗಳ ವಿರುದ್ಧ ಗೆಲ್ಲಲು ಮತ್ತು ನಿಮ್ಮ ಕರಿಯರ್ನಲ್ಲಿ ಪ್ರಗತಿಗೆ ಸಹಾಯ ಮಾಡುತ್ತೆ. ನಿಮ್ಮ ಶ್ರೇಷ್ಠ ಪರಿಶ್ರಮ ಮತ್ತು ಶಿಸ್ತು ಮೂಲಕ ಉತ್ತಮ ಪಥವನ್ನು ಕಟ್ಟಿಕೊಳ್ಳಲು ಅವಕಾಶ ಸಿಗಲಿದೆ. ಇನ್ನು ಮಂಗಳ ಗ್ರಹ ಮೇ ಎರಡು ಸಾವಿರದ ಇಪ್ಪತ್ತೈದರ ನಂತರ ಒಂಬತ್ತನೇ ಮನೆಯಲ್ಲಿ ಅಂದರೆ ಮಿಥುನ ರಾಶಿಯಲ್ಲಿ ಇರೋದ್ರಿಂದ ಉದ್ಯೋಗ ಮತ್ತು ವೃತ್ತಿ ಜೀವನದಲ್ಲಿ ಉತ್ತಮ ಅವಕಾಶಗಳು ಬರಬಹುದು. ಕಾರ್ಯಕ್ಷೇತ್ರದಲ್ಲಿ ಬುದ್ಧಿ ಮತ್ತು ಚಟುವಟಿಕೆ ಹೆಚ್ಚು ಹೆಚ್ಚಾಗುವ ಸಾಧ್ಯತೆ ಇದೆ. ಇನ್ನು ಗುರುಗ್ರಹ ಮೇ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಏಳನೇ ಮನೆಯಲ್ಲಿ ಇರುವ ಗುರು ನಿಮ್ಮ ವೈವಾಹಿಕ ಜೀವನವನ್ನು ಶುಭ ಸಮಯ ಮತ್ತು ಸಂತೋಷಕರವಾಗಿಸುತ್ತದೆ. ಈ ಸಮಯದಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಮಯ ಕಳೆಯಬಹುದು. ಶನಿ ಶುಕ್ರ ಗ್ರಹ ಶನಿವಾರದ ನಂತರ ಅಂದರೆ ಶುಕ್ರ ಹನ್ನೊಂದನೇ ಮನೆಯಲ್ಲಿ ಇರುವುದು ಹೊಸ ಸ್ನೇಹಿತರು ಮತ್ತು ಕುಟುಂಬದ ಸದಸ್ಯರೊಂದಿಗೆ ಉತ್ತಮ ಸಮಯವನ್ನು ಸೂಚಿಸುತ್ತದೆ. ಕುಟುಂಬದಲ್ಲಿ ಹೊಸ ಸದಸ್ಯರ ಆಗಮನದ ಸಾಧ್ಯತೆಯೂ ಕೂಡ ಇದೆ. ರಾಹು ಮತ್ತು ಕೇತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಒಂದನೇ ಮತ್ತು ಏಳನೇ ಮನೆಗಳಲ್ಲಿ ಸಂಚಾರವನ್ನು ಮಾಡ್ತಾನೆ. ನಿಮ್ಮ ಪ್ರೀತಿಯ ಸಂಬಂಧಗಳಲ್ಲಿ ಕೆಲವೊಮ್ಮೆ ಗೊಂದಲ ಮತ್ತು ಅನುಮಾನಗಳನ್ನು ತಂದಿತು. ಆದರೆ ಮೇ ನಂತರ ಈ ಕಾಲಕ್ಕಿಂತ ಶಾಂತಿಗೊಳಿಸುವ ಪ್ರೀತಿ ಜೀವನದ ಅವಧಿ ಆರಂಭವಾಗುತ್ತದೆ. ಇನ್ನು ವೀನಸ್ ಸಿಂಹರಾಶಿಯಿಂದ ಶುಕ್ರನ ಪ್ರಭಾವ ನಿಮ್ಮ ಪ್ರೀತಿಯ ಜೀವನದಲ್ಲಿ ಧನಾತ್ಮಕ ಲವ ಬದಲಾವಣೆಗಳನ್ನು ತರುತ್ತದೆ. ಇದು ಪ್ರೀತಿ ಮತ್ತು ಸಂಬಂಧಗಳನ್ನು ಬಲಪಡಿಸಲು ಮತ್ತು ಹೊಸ ಪ್ರೀತಿಯ ಆರಂಭಕ್ಕೆ ಸಹಾಯ ಮಾಡಬಹುದು.
ಶನಿ ಮತ್ತು ರಾಹುವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನಿ ಆರನೇ ಮನೆಯಲ್ಲಿರೋದ್ರಿಂದ ಆರೋಗ್ಯದ ವಿಷಯದಲ್ಲಿ ಗಮನ ಕೊಡುವುದು ತುಂಬ ಅತ್ಯಗತ್ಯವಾಗಿರುತ್ತೆ. ಮನುಷ್ಯರು ನಿಯಮಿತ ವ್ಯಾಯಾಮ ಮತ್ತು ಆಹಾರ ವಿಧಾನದಲ್ಲಿ ಶಿಸ್ತು ಹಿಡಿಯುವ ಮೂಲಕ ತಮ್ಮ ಶಾರೀರಿಕ ಆರೋಗ್ಯವನ್ನು ಬಲಪಡಿಸಬಹುದು. ಮಂಗಳ ಗ್ರಹ ಮೇ ಎರಡು ಸಾವಿರದ ಇಪ್ಪತ್ತೈದರ ನಂತರ ಮಂಗಳ ಒಂಬತ್ತನೇ ಮನೆ ಮೂಲಕ ಹೋಗು ಹೋಗೋದ್ರಿಂದ ನಿಮ್ಮ ಉತ್ಸಾಹವು ಹೆಚ್ಚಾಗುತ್ತದೆ. ಆದರೆ ಆಸ ಆಯಾಸ ಮತ್ತು ಒತ್ತಡದ ಮಟ್ಟವನ್ನು ನಿಯಂತ್ರಿಸಬೇಕಾಗುತ್ತೆ. ನಿಮ್ಮ ಈ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ಪ್ರತಿ ಶುಕ್ರವಾರದಂದು ಶುಕ್ರನ ಆರಾಧನೆ ಮಾಡುವುದು ಶುಭಕರ. ಗೋಪಾಲಕೃಷ್ಣನ ಪೂಜೆ ಮಾಡುವುದು ಮತ್ತು ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ದಿನಕ್ಕೆ ನೂರ ಎಂಟು ಬಾರಿ ಜಪಿಸುವುದು ಉತ್ತಮ ಫಲಿತಾಂಶವನ್ನು ನೀಡುತ್ತದೆ.